ಆಲ್ಮೇಲದಲ್ಲಿರ್ತಕ್ಕಂಥ ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಅಲ್ಲಿ ಸುಮಾರು ದಿನಗಳ ಪರ್ಯಂತರ ಧ್ಯಾನವನ್ನು ಮಾಡ್ತಾನೆ. ಆ ಆಲ್ಮೇಲದಿಂದ ಎಲ್ಲಿಗೆ ಬರ್ತಾನೆ ಅಂತ ತಿಳ್ಕೊಂಡಂದ್ರ ಇಲ್ಲಿ ಸಮೀಪದೊಳಗ ಬೆಳಗಾವಿ ಜಿಲ್ಲೆ ಒಳಗ ರಾಮದುರ್ಗ ಅಂತ ತಿಳ್ಕೊಂಡು ಊರ ಹೆಸರು. ಅವ ಯಾವಾಗ ಬಂದು ಪಾದವನ್ನಿಟ್ಟು ಹೋದಲ್ಲ, ಅವತ್ತಿನಿಂದ ಆ ಊರಿಗೆ ರಾಮದುರ್ಗ ಅಂತ ತಿಳ್ಕೊಂಡು ಹೆಸರು ಕರೀತಾರ. ಆ ರಾಮದುರ್ಗದಲ್ಲಿ ಸೂರ್ಯಬಾನು ಅಂತ ತಿಳ್ಕೊಂಡು ಒಂದು ಊರು ಬರ್ತದ. ಆ ಸೂರ್ಯಬಾನದಲ್ಲಿ ಆ ಶಬರಿ ಏನಂತ ತಿಳ್ಕೊಂಡು ಅಂದ್ರೆ ರಾಮನಿಗೋಸ್ಕರ ದಾರಿಯನ್ನ ಕಾಯ್ಕೊಂತ ಕುಳಿತುಕೊಂಡಿದ್ಲು. ಶಬರಿ ಬಹಳ ಭಕ್ತಿವಂತಳು. ಇವ ಶಬರಿ ಮುದುಕಿ ವಯಸ್ಸಾಗ್ಯದ, ನನ್ನ ರಾಮ ಬರ್ತಾನೆ ಅಂತ ತಿಳ್ಕೊಂಡು ರಾಮನಿಗೋಸ್ಕರ ಹಣ್ಣನ್ನ ತೆಗೆದಿಡ್ಬೇಕಂತ ತಿಳ್ಕೊಂಡು ಒಂದೊಂದು ಹಣ್ಣನ್ನ ಕಡ್ದು ಕಡ್ದು ಯಾವುದು ರುಚಿಯಾಗಿರ್ತದ ಆ ಹಣ್ಣನ್ನ ಮಾತ್ರ ಹಿಂಗ ತೆಗೆದು ತೆಗೆದು ಇಡ್ತಿದ್ಲು. ಅದೇ ಸೂರ್ಯಬಾನದತ್ತಿರ್ತಕ್ಕಂಥ ಈ ಕೊಳ್ಳದವ್ರಿ ಮೂರು ಕೊಂಡದ, ನಾನು ಹೋಗಿ ಬಂದಿನಲ್ಲಿ ಮೂರು ಬಹಳ ಚಂದಾಗಿರ್ತಕ್ಕಂಥ ದೊಡ್ಡ ಸರೋವರ ಅದು, ದೊಡ್ಡ ದೊಡ್ಡ ಸರೋವರ ಆಗಿರ್ತಕ್ಕಂಥದ್ದು ಸೂರ್ಯಬಾನು. ಅಲ್ಲಿ ಸುರೇಮ್ಮ ಸುರಮ್ಮ ಸುರಮ್ಮ ದೇವಿ ಅಂತ ತಿಳ್ಕೊಂಡು ಪವಿತ್ರವಾದ ದೇವಸ್ಥಾನದ. ಅಲ್ಲಿ ಏನಂತ ತಿಳ್ಕೊಂಡ್ರೆ ಅಲ್ಲಿಗೆ ಹೋದಾಗ ಶಬರಿ ಏನಂತ ತಿಳ್ಕೊಂಡ್ರೆ ಸಿಕ್ಕ ಸಿಕ್ಕಿರುವಂಥ ಹಣ್ಣುಗಳನ್ನ, ಚಲೋ ಹಣ್ಣುಗಳನ್ನ ಮಾತ್ರ ತೆಗೆದಿಡ್ತಿದ್ಲು. ಅಲ್ಲಿ ಹುಡುಕುತ್ತಾ ಹುಡುಕುತ್ತಾ ಹೋದಾಗ ಶಬರಿ ಹೇಳುತ್ತಾಳೆ, ರಾಮ ಬಂದಿಲ್ಲ ತಗೋ ಅಂತ ತಿಳ್ಕೊಂಡು ಹಣ್ಣುಗಳನ್ನು ಕೊಟ್ಲಂತ. ಆ ಹಣ್ಣುಗಳನ್ನು ಕೊಟ್ಟ ಬಳಿಕ ಹಣ್ಣನ್ನ ಎಂಜಲಾಗಿರುವ ಹಣ್ಣು ಅಂದ ಲಕ್ಷ್ಮಣ. ರಾಮ, ಏನು ಎಂಜಲಾಗಿರುವಂಥ ಹಣ್ಣು? ಅವಳು ಶಬರಿ ಮುದುಕಿ, ಅವಳ ಹಣ್ಣು ತಿಂದಿರುವಂಥ ಹಣ್ಣನ್ನು ನೀನು ತಿನ್ನಬಾರ್ದು ಅಂತ ತಿಳ್ಕೊಂಡ ಬಳಿಕ ಅವಳಲ್ಲಿ ಅಂತ ಪವಿತ್ರವಾದ ಮನಸ್ಸದ, ಪವಿತ್ರವಾಗಿರ್ತಕ್ಕಂಥ ಹೃದಯದ, ಅವಳಲ್ಲಿ ಯಾವ ದೋಷವಿಲ್ಲಿರ್ತಕ್ಕಂಥ ಹೃದಯದ, ಅದಕ್ಕೆ ಅವಳು ತಿಂದು ಕೊಟ್ಟಿರ್ತಕ್ಕಂಥದ್ದು ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೆ ಅವಳು ತಿಂದಿರ್ತಕ್ಕಂಥ ಎಂಜಲಲ್ಲ, ಇದು ಪ್ರೀತಿಯ ಹಣ್ಣು ಅಂತ ತಿಳ್ಕೊಂಡಂದ ರಾಮ. ನೋಡಿ ಹೆಂಗಿರಬೇಕು, ಎಷ್ಟು ಭಕ್ತಿಯವ. ರಾಮ ಬರ್ತಾನ ಅಂತ ತಿಳ್ಕೊಂಡು ಸುಮಾರು ವರ್ಷಗಳ ಪರ್ಯಂತರ ಕಾಯ್ಕೊತ ಕೂತ್ಕೊಂಡಿದ್ಲು ಶಬರಿ. ಆ ಆ ಶಬರಿಯ ಭಕ್ತಿ ಅಂತದ್ದು ಎಂಥ ಒಂದು ಭಕ್ತಿಯನ್ನು ಮಾಡಿರಬೇಕು ರಾಮನ ಮೇಲೆ. ಅಲ್ಲಿ ಏನಂತ ತಿಳ್ಕೊಂಡಂದ್ರೆ ಶಬರಿಗೆ ದರ್ಶನವನ್ನು ಕೊಟ್ಟು ಶಬರಿಯ ಮುಕ್ತಿಯನ್ನು ಕೊಟ್ಟು ಮುಂದೆ ಎಲ್ಲಿ ಬರುತ್ತಾರೆ ಅಂತ ತಿಳ್ಕೊಂಡಂದ್ರೆ ಇದೇ ಮಾರ್ಗವಾಗಿ ಹಿಡಿದುಕೊಂಡು ಕಿಷ್ಕಿಂದ ಅಂದ್ರೆ ಇಲ್ಲೇ ಆಂಜನೇಯ ಬೆಟ್ಟ ಕಿಷ್ಕಿಂದಕ್ಕೆ ಬರ್ತಾರೆ. ಕಿಷ್ಕಿಂದದೊಳಗೆ ಪಂಪಾ ಸರೋವರ ಅಂತ ತಿಳ್ಕೊಂಡೈತಿ, ನೀವೆಲ್ಲ ನೋಡಿರ್ಬೋದು. ಆ ಪ ಪಂಪಾ ಸರೋವರದಲ್ಲಿ ಆ ಪಂಪಾ ಸರೋವರದಲ್ಲಿ ಬಂದು ನಿಂತ್ಕೊಂತಾರೆ. ಆ ಪಂಪಾ ಸರೋವರದೊಳಗೆ ಸ್ನಾನವನ್ನು ಮಾಡ್ತಾರೆ. ಸ್ನಾನವನ್ನು ಮಾಡಿದ ಬಳಿಕ ಅವರು ಉಡುಗೆ ತೊಡುಗೆಗಳನ್ನು ನೋಡಿದ ಬಳಿಕ ಅಲ್ಲಿ ಯಾರಂತ ತಿಳ್ಕೊಂಡಂದ್ರೆ ಅಣ್ಣ ತಮ್ಮರು ವಾಲಿ ಸುಗ್ರೀವ ಅಂತೇಳಿ ಆ ಒಂದು ಕಿಷ್ಕಿಂದವನ್ನು ಆಳ್ತಿದ್ರು ಅವರು. ವಾಲಿ ಸುಗ್ರೀವ ಕಪಿರ ಕಪಿಗಳ ರಾಜರವರು. ಅವರು ವಾಲಿ ಸುಗ್ರೀವ ಇಬ್ಬರು ಆ ರಾಜರಾಳ್ತಿದ್ರು. ಒಂದು ಒಂದು ಸಮಸ್ಯೆಯಿಂದ ಅವ್ರು ಏನಂತ ತಿಳ್ಕೊಂಡು ಅಣ್ಣ ತಮ್ಮ ಇಬ್ಬರು ಜಗಳ ಆಡಿ ಯುದ್ಧವನ್ನು ಮಾಡಿ ಬೇರೆ ಬೇರೆ ಆಗಿದ್ರು ಅವರು.
ಒಂದೇ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಕರೆ, ಆದ್ರೆ ಅವರೆಲ್ಲರೂ ಏನಂತ ಬೇರೆ ಆಗಿದ್ರು ಅವರು. ಆದ್ರೆ ವಾಲಿ ಒಂದು ಕಡೆ ಇದ್ದ, ಸುಗ್ರೀವ ಒಂದು ಕಡೆ ಇದ್ದ. ಅಲ್ಲಿಗೆ ಪಂಪಾ ಸರೋವರದಲ್ಲಿ ಹೋದ ಬಳಿಕ ಸುಗ್ರೀವನ ಹತ್ರ ಹೋಗ್ತಾರೆ ಇವರು. ಸುಗ್ರೀವ ಬಹಳ ಒಳ್ಳೆಯವಿದ್ದ, ವಾಲಿ ಒಂದಿಷ್ಟು ದುಷ್ಟನಾಗಿದ್ದ. ಆ ಸುಗ್ರೀವನ ಹತ್ರ ಹೋಗಿ ಕೇಳ್ತಾರೆ, ಯಾರು ನೀವು ಅಂತ ತಿಳ್ಕೊಂಡು. ಪಂಪಾ ಸರೋವರದಲ್ಲಿ ಇರುವಾಗ ಅವರ ಪರೀಕ್ಷೆಗೋಸ್ಕರ ಅಲ್ಲಿ ಯಾರು ಬರ್ತಾರೆ ಅಂತ ತಿಳ್ಕೊಂಡು ಜಾಂಬವಂತ ಹನುಮಂತ ಇಬ್ಬರನ್ನು ಕಳಿಸ್ತಾರೆ, ನೋಡ್ಕೊಂಬರಿ, ಏನಾದರೂ ವಾಲಿ ಏನಾದರೂ ಮೋಸ ಮಾಡುವುದಕ್ಕೋಸ್ಕರ ಒಂದು ಏನೋ ಸನ್ಯಾಸಿ ವೇಷವನ್ನು ಧರಿಸಿಕೊಂಡು ಬಂದಿರಬೇಕು, ಅದಕ್ಕೆ ಒಂದಿಷ್ಟು ಪರೀಕ್ಷೆ ಮಾಡಿಕೊಂಡು ಬರ್ರಿ. ಇವರು ಸನ್ಯಾಸಿ ವೇಷವನ್ನು ಧರಿಸ್ಕೊಂಡು ಹೋದರು. ಯಾರು ನೀವು ಅಂದರು. ನಾವು ಹಿಂಗ ಅಯೋಧ್ಯಪುರದ ಅರಸ ದಶರಥ ಮಹಾರಾಜನ ಮಕ್ಕಳು ರಾಮ ಲಕ್ಷ್ಮಣ ಅಂತೇಳಿ ನಾವು ವನವಾಸ ಪಿತೃ ಪರಿಪಾಲನೆ ಮಾಡೋದಕ್ಕೋಸ್ಕರ ವನವಾಸದಲ್ಲಿದ್ದಾಗ ನನ್ನ ಸೀತಾಮಾತೆಯನ್ನು ಹೊತ್ತುಕೊಂಡು ಹೋದ್ರ ಲಂಕಾದಿ ರಾವಣ ಹೊತ್ತುಕೊಂಡು ಹೋಗ್ಯಾನ, ಅದಕ್ಕೆ ಸೀತೆಯನ್ನು ಹುಡುಕುತ್ತಾ ಹೊರಟೀವಿ ಅಂತ ತಿಳ್ಕೊಳೋದು. ಓಹೋ ಅಂತ ತಿಳ್ಕೊಂಡಂದಾಗ ಹನುಮಂತ ಜಾಂಬವಂತ ಸುಗ್ರೀವನ ಹತ್ರ ಕರ್ಕೊಂಡು ಬರ್ತಾರೆ. ಬಂದಾಗ ಅವಾಗ ಅವರಂತ ನನಗೆ ಸಹಾಯ ಮಾಡಿದಂದ್ರೆ ನಾನು ನಿನಗೆ ಸಹಾಯ ಮಾಡ್ತೇನೆ ಸುಗ್ರೀವ ಒಪ್ಪಿಕೊಂಡ. ಮುಂದೆ ಏನಂತ ತಿಳ್ಕೊಂಡ ರಾಮ ಸುಗ್ರೀವ ಕಲ್ತು ವಾಲಿಯನ್ನು ಸಂಹಾರ ಮಾಡ್ತಾರೆ. ವಾಲಿಯನ್ನು ಸಂಹಾರ ಮಾಡಿದ ಬಳಿಕ ಸುಗ್ರೀವನಿಗೆ ಪಟ್ಟ ಕಟ್ತಾರೆ ಕಿಷ್ಕಿಂದೆ ಒಳಗೆ. ಕಿಷ್ಕಿಂದದ ಮಹಾರಾಜ ಯಾರು ಅಂತ ತಿಳ್ಕೊಂಡಂದ್ರೆ ಸುಗ್ರೀವನನ್ನ ಪಟ್ಟ ಕಟ್ಟಿದ ಬಳಿಕ ಮುಂದೆ ಸಹಾಯ ಮಾಡ್ತಾರೆ ಯಾರು? ಜಾಂಬವಂತ ಮತ್ತು ಹನುಮಂತ ಎಲ್ಲರೂ ಕೂಡಿಕೊಂಡು ಏನ್ ಮಾಡ್ತಾರೆ, ಇಂತಲ್ಲೇ ಲಂಕಾದಿ ರಾವಣರನ್ನು ಹಿಂಗ ಅದಾರಪ್ಪ ಅಂತ ತಿಳ್ಕೊಂಡ ಬಳಿಕ ಅವನನ್ನು ಹುಡುಕಿಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಕಪಿರಾಜರನ್ನ ಎಲ್ಲಾ ಕಡೆ ನಾಲ್ಕು ಕಡೆ ಕಳಿಸಿದ. ಒಬ್ಬರನ್ನ ಉತ್ತರ ಕಡೆ ಕಳಿಸಿ, ಒಂದಿಷ್ಟು ಜ ದಂಡನ್ನ ಉತ್ತರ ಕಡೆ ಕಳಿಸಿದ, ಒಂದಿಷ್ಟು ದಂಡನ ಪಶ್ಚಿಮ ಕಡೆ ಕಳಿಸಿದ, ಒಂದಿಷ್ಟು ದಂಡ ಪೂರ್ವ ಕಡೆ ಕಳಿಸಿದ, ಒಂದಿಷ್ಟು ದಂಡನ್ನ ದಕ್ಷಿಣ ಕಡೆ ಕಳಿಸಿದ. ಪೂರ್ವ ಕಡೆ ಪಶ್ಚಿಮ ಎಲ್ಲಾ ಕಡೆ ಕಳಿಸಿದ. ದಕ್ಷಿಣ ಕಡೆ ಹೋದಾಗ ಮಾರುತಿ ಮತ್ತ ಹನುಮಂತ ಜಾಂಬವಂತ ಎಲ್ಲರೂ ಕೂಡಿಕೊಂಡು ಹಿಂಗ ಕಪಿ ಸೈನ್ಯವೇ ಹೋಗ್ತಿತ್ತು. ಆ ಹೋಗುವಂದ್ರೊಳಗೆ ಏನಂತ ತಿಳ್ಕೊಂಡಂದ್ರ ಆ ದಾರಿಯ ಮಧ್ಯದಲ್ಲಿ ಸಮುದ್ರದ ಸಮೀಪದೊಳಗೆ ಹೊಂಟಿದ್ರು. ಒಂದು ಗುಹೆ ಒಳಗ ಸ್ವರ ಪ್ರಭೆ ಅಂತ ತಿಳ್ಕೊಂಡು ಒಬ್ಬ ಹೆಣ್ಮಗಳು, ಅವಳು ಏನಂತ ತಿಳ್ಕೊಂಡು ಬ್ರಹ್ಮನ ಮಾನಸ ಪುತ್ರಿಯಾಗಿರ್ತಕ್ಕಂಥವಳು. ಅವಳು ರಾಮ್ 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 ಅಂತ ತಿಳ್ಕೊಂಡು ಜಪ ಮಾಡಕತ್ತಿದ್ರು. ಅವಾಗ ಅವರು ಮಾರುತಿ ಹನುಮಂತ ಜಾಂಬವಂತ ಎಲ್ಲರೂ ಹೋಗಿ ನೋಡ್ತಾರ. ಗುಹೆ ಒಳಗ ಆ ಹೆಣ್ಮಗಳು ದೇಹ ಅಂತ ದೇಹವೇ ಬೆಳಕು ಚೆಲ್ಲಿತ್ತು. ಅವಾಗ ರಾಮ ರಾಮ ಅಂತ ತಿಳ್ಕೊಂಡು ಹಿಂಗ ಅನ್ನಕತ್ತಿ, ಯಾರು ನೀನು ಅಂದು. ನಾನು ಸ್ವರಪ್ರಭೆ ಅಂತ. ಇಲ್ಲ ಕೂತಿದ್ದು ಹಿಂಗ ಅಂತ ತಿಳ್ಕೊಂಡಂದ್ರು. ನಾವು ಹಿಂಗೆ ಹುಡ್ಕೋಕ್ ಹೊಂಟೀವಿ. ಅವಾಗ ಒಂದು ಆ ಹೆಣ್ಮಗಳು ಸ್ವರಪ್ರಭೆ ಒಂದು ಮಾತನ್ನು ಹೇಳ್ತಾ, ಎಲ್ಲಿಗೂ ಹೋಗಬೇಡ್ರಿ, ಯಾಕಂದ್ರೆ ಜ್ಞಾನ ಇತ್ತು ಆ ಸ್ವರಪ್ರಭೆಗೆ, ಜ್ಞಾನದ ಶಕ್ತಿ ಇತ್ತು, ದಿವ್ಯ ಶಕ್ತಿ ಇರ್ತಕ್ಕಂಥ ಸ್ವರಪ್ರಭೆ ಹೇಳುತ್ತಾಳೆ, ನೀವು ಎಲ್ಲಿ ಹುಡುಕ್ಲಿಕ್ಕೆ ಹೋಗಬೇಡಿ, ಲಂಕಾದಿ ರಾವಣ ಸೀತೆಯನ್ನು ಕೋದು ಕರೆದುಕೊಂಡು ಹೋಗಿದ್ದಾನೆ. ಆ ಲಂಕಾದಿ ರಾವಣ ಕರೆದುಕೊಂಡು ಹೋಗಿ ಅರಮನೆ ಒಳಗೆ ಇಟ್ಟುಕೊಂಡಿಲ್ಲ, ಅಶೋಕ ವನದಲ್ಲಿ ಇಟ್ಟಿದ್ದಾನೆ, ನೀವು ಅಲ್ಲಿಗೆ ಹೋಗಬೇಕು ಅಂತ ಹೇಳಿದ್ಲಕ್ಕೆ. ಹೌದಾ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಸಮುದ್ರದ ದಂಡಿ ಒಳಗೆ ಹೋಗ್ತಾರೆ. ಆ ಸಮುದ್ರದ ದಂಡಿ ಒಳಗೆ ಹೋಗಿ ಹನುಮಂತ ಮತ್ತು ಜಾಂಬವಂತ ಎಲ್ಲರೂ ಹೋಗಿ ಕೂಡಿಕೊಂಡು ನೋಡುತ್ತಾರೆ.
ಹೆಂಗ ಹಾರ್ಬೇಕಿದನ್ನ, ಹೆಂಗ ಹೋಗ್ಬೇಕಂತ ತಿಳ್ಕೊಂಡು ಹಿಂಗೆ ಯೋಚನೆ ಮಾಡ್ತಾರೆ. ಎಲ್ಲರೂ ತಮ್ಮ ತಮ್ಮೊಳಗೆ ಯೋಚನೆ ಮಾಡೋವಾಗ ಹನುಮಂತನಿಗೆ ಹೇಳ್ತಾರೆ, ಇಲ್ಲ ಹನುಮಂತ, ನೀನು ಬಹಳ ಶ್ರೇಷ್ಠ ಬಲಿಷ್ಠನಾಗಿರ್ತಕ್ಕಂಥವನು, ನೀನು ಹಾರಿ ಲಂಕಾದಿ ಒಳಗೆ ಹೋಗಿ ಸೀತಾಮಾತೆನ ಹುಡುಕಿಕೊಂಡು ಬರಬೇಕು ನೀನು ಅಂತ. ಅವಾಗ ಹನುಮಂತ ಹೋದ, ಲಂಕಕ್ಕೆ ಹಾರಿ ಹೋದ ಬಳಿಕ ಆ ಲಂಕಿಣಿ ಅಂತ ತಿಳ್ಕೊಂಡೊಬ್ಬ ರಾಕ್ಷಸರನ್ನ ಸಂಹಾರ ಮಾಡ್ತಾನೆ. ಅವಾಗ ಕಪಿಯ ರೂಪದೊಳಗೆ ಗಿಡ ಗಿಡ ಗಿಡವನ್ನ ತಿರುಗುತ್ತಾ ತಿರುಗುತ್ತಾ ಹೋದಾಗ ಅಶೋಕ ವನದಲ್ಲಿ ಇವ ಅಶೋಕ ವನದಲ್ಲಿ ರಾಮ ರಾಮ ಅನ್ಕೊಂತ ಸೀತಾಮಾತೆ ಇರ್ತಾಳ. ಅವಾಗ ಹೋಗಿ ಕೈ ಮುಗಿದುಕೊಂಡು ಹನುಮಂತ ಹಿಂಗೆ ನಿಂತಿರುತ್ತಾನೆ ಸೀತಾಮಾತೆ ಮುಂದೆ. ಸೀತಾಮಾತೆಯ ಮುಂದೆ ಹಿಂಗೆ ನಿಂತುಕೊಂಡ ಬಳಿಕ ಅವಾಗ ನಾ ಸೀತಾ ಅಂತಾಳ, ಯಾರು ನೀನು? ಅಮ್ಮ, ನಾನು ರಾಮನ ಭಕ್ತ ಹನುಮಂತ, ಇಲ್ಯಾಕೆ ಬಂದಿದಿ? ಅವಾಗ ಖುಷಿ ಆಗ್ತದಿಲ್ಲ, ನಿನ್ನನ್ನು ನೋಡ್ಕೊಂಡು ಹೋಗ್ಲಿಕ್ಕೆ ಬಂದೀನಿ. ಹೌದಾ, ಕರೆನಾ? ನೀನು ರಾಮನ ಭಕ್ತನೇ? ಹೌದು. ನೀನು ಇಂತಿಂಥ ಅರಣ್ಯದೊಳಗೆ ತಿರುಗಾಡಿದ್ಯಾ, ನೀ ಇಂತಿಂಥವ್ರಿಗೆ ಕೂಡ ಬಂದಿದ್ಯಾ ಅಂತ ತಿಳ್ಕೊಂಡು ಎಲ್ಲದೂ ಹೇಳಿದ. ಹೇಳಿದ ಬಳಿಕ ಒಂದಿಷ್ಟು ವಿಶ್ವಾಸ ಮೂಡಿತು. ಒಂದಿಷ್ಟು ವಿಶ್ವಾಸ ಮೂಡಿದ ಬಳಿಕ ಅವಾಗ ರಾಮನ ಒಂದು ಮುದ್ರೆ ಕೊಟ್ಟ. ಇವ ರಾಮನ ಕೈ ಒಳಗೆ ಒಂದು ಮುದ್ರೆ ಇತ್ತು, ಬಂಗ ಉಂಗುರಿತ್ತು, ಅದನ್ನು ಕೊಟ್ಲು. ನೋಡು, ಇದು ರಾಮನ ಮುದ್ರೆ, ಹೌದಲ್ಲ? ಹೌದು ಅಂತ ತಿಳ್ಕೊಂಡು ಅಂದ್ಲು. ಅವಾಗ ಆಯ್ತು, ನೀನು ಚಿಂತೆ ಮಾಡಬೇಡ, ಇನ್ನ ಒಂದು ತಿಂಗಳ ಅನ್ನುವುದರೊಳಗಾಗಿ ನಾನು ನಿಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಬರ್ತೀವಿ, ರಾಮನ ಸೈನ್ಯವನ್ನು ಕರ್ಕೊಂಡು ಬರ್ತೀವಿ ಏನು ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ರಾಮನ ಮುದ್ರೆಯನ್ನು ಕೊಟ್ಟು ರಾಮನಿಗೆ ನಾ ಏನು ಕೊಡಬೇಕಂತ ತಿಳ್ಕೊಂಡು ಅಂದಾಗ ಸೀತೆ ಏನು ಮಾಡ್ತಾಳ, ಚೂಡಾಮಣಿ ಅಂತಕ್ಕಂಥದ್ದನ್ನ ಹಿಂಗೆ ಕೊಡ್ತಾಳೆ. ಅವನಿಗೆ ಕೊಟ್ಟು ಚೂಡಾಮಣಿಯನ್ನು ಕೊಡು, ನಾ ಆರಾಮಾಗಿರ್ತೀನಿ ಅಂತ ತಿಳ್ಕೊಂಡು ಚೂಡಾಮಣಿ ಅಂತಕ್ಕಂಥದ್ದನ್ನು ಕೊಟ್ಟು ಕಳಿಸ್ತಾರೆ. ಆದ್ರೆ ಹನುಮಂತ ಹಂಗ ಬರ್ಲಿಲ್ರಿ. ಯವ್ವ, ಕೋತಿ ಚೇಷ್ಟೆ ಗೊತ್ತಲ್ಲ, ಅವ ಹೆಂಗ ಬರುತ್ತಾನಂತೇಳಿ ಹನುಮಂತ ಹಂಗ ಬರಕ್ಕೆ ಹೋಗ್ಲಿಲ್ಲ. ಅವನಲ್ಲಿ ಏನಿತ್ತು ಅಂತ ತಿಳ್ಕೊಂಡು ಹನುಮಂತ ಹಂಗ ಬರ್ಲಿಲ್ಲ. ಅವ ಏನ್ ಮಾಡಿದ ಅಂತ ತಿಳ್ಕೊಂಡು ಅಂದ್ರೆ ಆ ಕಡೆ ಈ ಕಡೆ ಒಂದಿಷ್ಟು ಕೊಲ್ಲಿ ಮುರಿಯೋದು, ಗಿಡ ಹಣ್ಣು ತಿಂದು ತಿಂದು ಹೊಗೆಯೋದು ಹಿಂಗೆ ಮಾಡಾಕತ್ತಿದ್ದ. ಮಾಡೋದ್ರೊಳಗ ಏನಾಯ್ತು ಅಂತ ತಿಳ್ಕೊಂಡಂದ್ರ ಅವ ಒಂದಿಷ್ಟು ರಾಕ್ಷಸರು ಏನಂದ್ರು, ಏನ್ ಇವ ಹಿಂಗೆ ಮಾಡಾಕತ್ತಾನಂತ ತಿಳ್ಕೊಂಡು ಅವನ ಜೊತೆಗೆ ಆ ಹನುಮಂತ ಜೊತೆಗೆ ಯುದ್ಧ ಮಾಡಾಕತ್ತಿದ್ರು. ಕೊನೆಗೆ ಏನಂತ ತಿಳ್ಕೊಂಡ್ರೆ ಒಂದಿಷ್ಟು ಮಂದಿನ ರಾಕ್ಷಸರನ್ನ ಸಾಯಿಸಿದ. ಕೊನೆಗೆ ಏನಂತ ತಿಳ್ಕೊಂಡಂದ್ರ ಅವನ ರಾವಣ, ಲಂಕಾದಿ ರಾವಣನ ಮಗನಾಗಿರ್ತಕ್ಕಂಥ ಅಕ್ಷಯನನ್ನ ಸಂಹಾರ ಮಾಡಿದ. ಅಕ್ಷಯನ ಸಂಹಾರ ಮಾಡಿದ ಬಳಿಕ ಅಂತ ಶೂರದನೇನವ ಅಂತ ತಿಳ್ಕೊಂಡಂದ್ರು, ಹಿಡ್ಕೊಂಡು ಬರ್ರಿ ಅವನನ್ನ ಅಂದ್ರು. ಮತ್ತ ಲಂಕಾದಿ ರಾವಣ ಮಗ ಇನ್ನೊಬ್ಬ ಇದ್ದ, ಅವ ಹೋಗಿ ಹಿಡ್ಕೊಂಡು ಬಂದ್ರು. ಹಿಡ್ಕೊಂಡು ಬಂದ್ರು. ಏ ಇಂಥವದನ ಇವ ಕಪ್ಪಿ ಅದನ, ಹಂಗದನ ಹಿಂಗಂತ ತಿಳ್ಕೊಂಡು ಹಿಂಗೆ ಬೈಯಾಕತ್ತರು, ಏನು ಮಾಡ್ತಾ ಹಂಗೆ ಮಾಡ್ತಿ. ಅವಾಗ ಎಲ್ಲರೂ ಏನೇನೋ ಶಿಕ್ಷೆ ಕೊಡು ಅಂತ ತಿಳ್ಕೊಂಡು ಏನಾಕತ್ತರು, ಏ ಶಿಕ್ಷೆ ಕೊಡು, ಏನು ಕೊಡಬೇಕು? ಏನಿಲ್ಲ, ಈ ಶಿಕ್ಷೆ ಏನಂತ ತಿಳ್ಕೊಂಡು ಅಂದ್ರೆ ಇವನ ಬಾಲಕ್ಕೆ ಬೆಂಕಿ ಹಚ್ಚಿ ಸುಟ್ಟು ಬಿಡೋಣ ಅಂದ್ರ ಇವ. ಅವ ಅವ ಏನು ಹನುಮಂತ ಬಾಲಿತ್ತಲ್ಲ, ಸಣ್ಣದಿದ್ದವ ಮೊದಲ, ಈಟಿದ್ದ ಇಟ್ಟಿದ್ದ. ಅವ ಬಾಲ್ ಹೆಂಗಂಗ ಅರ್ಬಿ ಕಟ್ತಾರ, ಅರ್ಬಿ ಕಟ್ಟಿದಂಗೆಲ್ಲ ಬಾಲ್ ದೊಡ್ಡದಾಗಕತ್ತವ, ಇಷ್ಟು ದೊಡ್ಡದಾಗಕತ್ತದ ಬಾಲ್. ಅವ ದೊಡ್ಡವಾಗಕತ್ತಿದ್, ಹಿಂಗಾಗಕತ್ತಿದ. ಅವ ಅಂದ್ರು ಅಲ್ಲಿಷ್ಟು ಅರ್ಬಿ ಇಲ್ಲಿಷ್ಟು ಅರ್ಬಿ ಎಲ್ಲ ತೊಗೊಂಡು ಬಂದ್ರು ಅವ್ರು. ತೊಗೊಂಡು ಬಂದು ಅದಕ್ಕೆ ಎಣ್ಣೆ ಹಾಕಾಕತ್ತಿದ್ರು. ಎಣ್ಣೆ ಹಾಕಿ ಏನು ಮಾಡಿದ್ರು, ಆ ಬಾಲಕ್ಕೆ ಹಚ್ಚಿದ್ರು ಅದನ್ನ. ಅವ್ರಿಗೆ ಗೊತ್ತಿಲ್ಲ ಇದು ಏನೇನು ಆಕೈತೆ, ಅದು ಬಾಲ್ ಸುಟ್ಟು ಹೋಗತ್ತೆ ಅಂತ ಅವ್ರು ತಿಳ್ಕೊಂಡಿದ್ರು. ಆದ್ರೆ ಅದು ಸುಡಲಿಲ್ಲ. ಅವ ಏನು ಮಾಡಿದ ಹನುಮಂತ ಅಂತ ತಿಳ್ಕೊಂಡ್ರೆ ಬೆಂಕಿ ಹಚ್ಚಿರ್ತಕ್ಕಂಥ ಬಾಲವನ್ನ ಇಡೀ ಲಂಕೆ ಅಂತ ಲಂಕೆಯ ಸುತ್ತಲೂ ಅರಮನೆ ಒಳಗೆಲ್ಲ ಸುತ್ತ ಎಲ್ಲಾ ಕಡೆ ತಿರುಗಿದ. ಇಡೀ ಲಂಕಾ ಅಂತ ಲಂಕಕ್ಕ ಬೆಂಕಿ ಹತ್ತಿ ಉರಿಯಾಕತ್ತಿತ್ತಿವ, ಬೆಂಕಿ ಹತ್ತಿ ಉರಿಯಾಕತ್ತಿತ್ತು. ಹನುಮಂತನ ಬಾಲದಿಂದ ಇಡೀ ಲಂಕಾಪುರವೇ ಸುಟ್ಟು ಭಸ್ಮವಾಗ್ಲಿಕ್ಕತ್ತಿತ್ತು. ಅವಾಗ ಅನ್ಕೊಂಡ್ರು, ಏನಪ್ಪ ನಾವ್ ಏನ ತಪ್ಪು ಮಾಡಿದೀವಿ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಇಡೀ ಬಂತು ಲಂಕಾ ಅರಮನೆಯೆಲ್ಲ ಸುಟ್ಟು ಭಸ್ಮ ಆಗಾಕತ್ತಿತ್ತು. ಕೊನೆಗೆ ಅವ ಏನು ಮಾಡಿದ, ಹನುಮಂತ ಸಮುದ್ರ ಸಮೀಪ ಇತ್ತಲ್ಲ, ಸಮುದ್ರದಾಗ ಹೋಗಿ ಬಾಲವನ್ನಿಟ್ಟ, ತಣ್ಣಗಾತು. ಅಲ್ಲಿಂದ ಹಾರಿಕೊಂಡು ಮರಳಿ ಬಂದ. ಅಲ್ಲಿಂದ ಹಾರಿಕೊಂಡು ಮರಳಿ ಬಂದ ಬಳಿಕ ಏನಂತ ತಿಳ್ಕೊಂಡಂದ್ರೆ ರಾಮ ಸೀತೆಯರಿಗೆ, ರಾಮ ಸೀತೆ ಅಂತ ಲೆದಳ ಅಂತ ತಿಳ್ಕೊಂಡು ಗೊತ್ತಾತು. ಅವಾಗ ಹನುಮಂತ ಬಂದು ರಾಮ ಲಕ್ಷ್ಮಣನಿಗೆ ಸುಗ್ರೀವನಿಗೆ ಹೇಳಿದ್ರ, ತನ್ನ ಕಪಿ ಸೈನ್ಯವನ್ನು ಕರೆದುಕೊಂಡು ಮತ್ತೆ ಹೋಗ್ಬೇಕಲ್ರಿ, ಮತ್ತೆ ಹೆಂಗೆ ಹೋಗೋದು? ಪುಷ್ಪಕ ವಿಮಾನ ಇಲ್ಲ, ಹೆಲಿಕಾಪ್ಟರ್ ಇಲ್ಲ, ಯವ್ವ ಅವಾಗ ಇವಾಗೆಲ್ಲ ವಿಮಾ ವಿಮಾನ ಅದಾವ, ಹೆಲಿಕಾಪ್ಟರ್ ಅದಾವ, ಎಲ್ಲ ಅದಾವ. ಅವತ್ತಿನ ಕಾಲದಾಗ ಏನೂ ಇರಲಿಲ್ಲ. ಮತ್ತೆ ಹೆಂಗೆ ಹೋಗೋದು? ಸಮುದ್ರ ಭಾಳ ದೂರ ಹಿಂಗೆ ಕಟ್ಟಬೇಕು. ಅವಾಗ ಏನು ಮಾಡೋದು, ಕಪಿಗಳು ಏನು ಮಾಡಾಕತ್ತಿದ್ವು, ಒಂದೊಂದು ಕಲ್ಲು ತಂದು ಹಿಂಗಿಡಾಕತ್ತಿದ್ವು. ಏನಂತ ರಾಮ ಅಂತಕ್ಕಂತ ತಿಳ್ಕೊಂಡು ಕಲ್ಲು ತರವು ಹಿಂಗೆ, ರಾಮ ಅಂತ ತಿಳ್ಕೊಂಡು ಕಲ್ಲು ತರವು ಹಿಂಗಿಡವು. ರಾಮ ಅಂತ ತಿಳ್ಕೊಂಡು ಏನು ಕಲ್ಲು ತರ್ತಿತ್ತಲ್ಲ, ಆ ಕಲ್ಲು ಮುಳುಗ್ತಿರ್ಲಿಲ್ಲವ ಸಮುದ್ರದಾಗ, ಆ ಕಲ್ಲು ಮುಳುಗ್ತಿರ್ಲಿಲ್ಲ. ಹಂಗೆ ಕಲ್ಲು ತಂದು ಕಲ್ಲು ತಂದು ಕಟ್ಕೊಂತ ಇಟ್ಕೊಂತ ಇಟ್ಕೊಂತ ಲಂಕೆವರೆಗೂ ಕೂಡ ಏನು ಮಾಡಿದ್ವು, ಸೇತುವೆಯನ್ನು ಕಟ್ಟು. ಇದು ರಾಮ ಸೇತುವೆ ಅಂತ ತಿಳ್ಕೊಂಡು ಕರೀತಾರೆ ಇವತ್ತಿನವರೆಗೂ ಕೂಡ. ಇವತ್ತಿನವರೆಗೂ ಕೂಡ ಆ ಸಮುದ್ರದಲ್ಲಿ ಕಲ್ಲುಗಳದಾವ. ರಾಮ ಅಂತ ತಿಳ್ಕೊಂಡು ಕಲ್ಲುಗಳು ಇಟ್ರ ಎಂದೂ ಕೂಡ ಮುಳುಗಂಗಿಲ್ಲ ಯವ್ವ, ಎಂದೂ ಕೂಡ ಮುಳುಗಂಗ ಹಂಗಾದಾವ. ಹಂಗ ಅವು ಏನಂತ ತಿಳ್ಕೊಂಡಂದ್ರೆ ಕಪಿ ಸೈನ್ಯ ಇಲ್ಲಿ ಆಂಜನೇಯ ಬೆಟ್ಟದೊಳಗೆ ಇವತ್ತಿನವರೆಗೆ ಕೂಡ ಕಲ್ಲು ಇಟ್ಟಾರ, ನೋಡ್ಬೋದು ನೀವು. ಆ ಕಲ್ಲು ಮ್ಯೂಸಿಯಂನ ಇಟ್ಟಾರ, ಕಲ್ಲನ್ಗಳು ಇಟ್ಟಾರ, ತೇಲ್ತೈತೆ ಆ ಕಲ್ಲು. ಅಂಥ ಒಂದು ಕಲ್ಲು ವಿಜ್ಞಾನಿಗಳು ಅವತ್ತು ತಯಾರ ಮಾಡೋಕ್ಕಾಗಂಗಿಲ್ಲ. ಅಂಥದ್ದು ಕೂಡ ಅವತ್ತೇನಂತ ತಿಳ್ಕೊಂಡ್ರೆ ತ್ರೇತಾಯುಗದಲ್ಲಿ ನಡೆದಿರ್ತಕ್ಕಂಥದ್ದು ಘಟನೆ. ಇವತ್ತದು ಏನಂತ ತಿಳ್ಕೊಂಡು ರಾಮ ಅಂತ ತಿಳ್ಕೊಂಡು ಹಿಂಗೆ ಸೇತುವೆಯನ್ನು ಕಟ್ಕೊಂತ ಕಟ್ಕೊಂತ ಹೋದು. ಭಾಳ ಕಪಿ ಸೈನ್ಯ ಹೋತು, ರಾಮ ಹೋದ, ಲಕ್ಷ್ಮಣ ಹೋದ್ರು, ಸುಗ್ರೀವ್ ಎಲ್ಲರೂ ಹೋದ್ರು. ಹೋಗಿ ಕೊನೆಗೆ ಏನಂತ ತಿಳ್ಕೊಂಡ್ರೆ ಯುದ್ಧವನ್ನ ಮಾಡ್ತಾರೆ. ಯುದ್ಧವನ್ನ ಮಾಡಿ ಮಾಡಿ ಕೊನೆಯವಸ್ಥೆ ಒಳಗೆ ಏನು ಮಾಡ್ತಾರೆ, ಕುಂಭಕರ್ಣ ಇವನ ರಾವಣನ ಸಂಹಾರ ಮಾಡಿದ್ರು, ರಾವಣನ ಸಂಹಾರ ಮಾಡಿದ್ರು, ಕುಂಭಕರ್ಣನ ಸಂಹಾರ ಮಾಡಿದ್ರು. ಕುಂಭಕರ್ಣನ ರಾವಣನನ್ನ ಮತ್ತು ಶೂರ್ಪನಖಿನ ಎಲ್ಲರನ್ನೂ ಕೂಡ ಸಂಹಾರ ಮಾಡಿ ಕೊನೆಗೆ ಸೀತೆಯನ್ನು ಕರೆದುಕೊಂಡು ಬರುವಂಥ ಸಮಯದೊಳಗ ವಿಭೀಷಣ ಅಂದ್ರೆ ಕೊನೆಯದಾಗಿರ್ತಕ್ಕಂಥ ಅವರ ತಮ್ಮ ಲಂಕಾಧಿಪತಿಯ ಪಟ್ಟವನ್ನ ವಿಭೀಷಣಿಗೆ ಕಟ್ಟಿ ಒಳ್ಳೆ ಏನಂತ ತಿಳ್ಕೊಂಡು ಅಂದ್ರೆ ಸೀತೆಯನ್ನ ಕರ್ಕೊಂಡು ಬರ್ತಿದ್ರು.
ಸೀತೆಯನ್ನ ಕರೆದುಕೊಂಡು ಹಿಂಗ ಬರ್ತಿದ್ರು. ಬರೋ ಮುಂದೆ ಏನಂತ ತಿಳ್ಕೊಂಡ್ರೆ ಸಮುದ್ರ ದಾಟಿದ್ರು. ದಾಟಿದ ಬಳಿಕ ಅವಾಗ ಏನಂತ ತಿಳ್ಕೊಂಡ್ರೆ ಲಕ್ಷ್ಮಣನಿಗೆ, ರಾಮನಿಗೆ ಒಂದಿಷ್ಟು ಸಂಶಯ ಬಂತು ಸೀತೆಯ ಒಳಗ. ಯಾಕ ಇಷ್ಟು ದಿನಗಳ ಪರ್ಯಂತರ ನೀನು ಅಲ್ಲಿ ಇದ್ದಿ, ಅದಕ್ಕೆ ಇನ್ನು ಮುಂದ ನನ್ನ ಹತ್ರ ಇರಬೇಡ, ನೀನು ಲಕ್ಷ್ಮಣ ಭರತ ಶತ್ರುಘ್ನ ಹತ್ರ ಇರು ಅಂತ ತಿಳ್ಕೊಂಡು ಆಜ್ಞೆ ಮಾಡಿದ. ಯಾಕೆ ನೀನು ಇಷ್ಟು ದಿನಗಳ ಪರ್ಯಂತರ ಒಬ್ಬ ಲಂಕಾದಿ ರಾಮನ ಹತ್ರ ಇದ್ದಿ, ಏನೇನು ನಡೆದೋದು ಗೊತ್ತಿಲ್ಲ ಅಂತ ತಿಳ್ಕೊಂಡು ಅಂದಾಗ ಸೀತಾಮಾತೆ ಕೈ ಮುಗಿದುಕೊಂಡು ಕೇಳುತ್ತಾಳೆ, ನೀವು ಯಾವ ಪರೀಕ್ಷೆಯನ್ನು ಹೊಡುತ್ತೀರಿ ಒಡ್ಡಿ, ನಾನು ಅದಕ್ಕೆ ಸದಾ ಸಿದ್ಧಳಿರುತ್ತೇನೆ. ನೀವು ಎಂಥ ಪರೀಕ್ಷೆಯನ್ನು ತಂದು ಹೊಡುತ್ತೀರಿ ಹೊಡ್ರಿ, ಪರೀಕ್ಷೆ ಮಾಡ್ರಿ, ನಾ ಬೇಡ ಅನ್ನಂಗಿಲ್ಲ, ಆ ಪರೀಕ್ಷೆ ನಾನು ಪಾಸ್ ಆಗ್ತೀನಿ, ನಾನು ಭಾಳ ಪರಮ ಪತಿವ್ರತಿ ಇದ್ದೇನೆ, ಪವಿತ್ರಳದೀನಿ ಅಂತ ತಿಳ್ಕೊಂಡು ಅನ್ನಕತ್ತೀನಿ. ಅಷ್ಟು ಹೇಳಿದರೂ ಕೂಡ ಕೇಳಲಿಲ್ಲ. ಯವ್ವ, ಮನುಷ್ಯನಿಗೆ ಸಂಶಯ ಬರಬಾರ್ದು. ಸಂಶಯ ಸಂಸಾರದಾಗ ಸಂಶಯ ಬಂದ್ರೆ ಸಂಸಾರ ನಡೆಯಂಗಿಲ್ಲ. ಶಾಸ್ತ್ರದಾಗ ಸಂಶಯ ಬಂದ್ರ ಶಾಸ್ತ್ರ ತಿಳಿಯಂಗಿಲ್ಲ. ಯವ್ವ, ದೇವ ಭಕ್ತರ ನಡುವೆ ಸಂಶಯ ಬಂದ್ರ ಅಲ್ಲಿ ಏನಂತ ತಿಳ್ಕೊಂಡ್ರೆ ದೇವ ಭಕ್ತರ ಸಂಶಯ ಬಂದು ತಿಳ್ಕೊಂಡು ದೇವ ಭಕ್ತರ ಸಂಶಯ ಬಂದ್ರಂದ್ರ ದೇವರ ಕೃಪೆ ಆಗಂಗಿಲ್ಲ. ಹೌದ್ರೆ? ಗುರು ಶಿಷ್ಯರ ನಡುವೆ ಸಂಶಯ ಬಂತು ಅಂತ ತಿಳ್ಕೊಂಡ್ರ ಅಲ್ಲಿ ಬಾಂಧವ್ಯ ಕಡಿತಾರೆ. ಅದಕ್ಕೆ ಸಂಶಯ ಬರಬಾರ್ದು ಅಂತ ತಿಳ್ಕೊಂಡಂತಾರೆ. ಸಂಶಯ ಭಾಳ ಕೆಟ್ಟದ್ದು ಹೌದಲ್ರಿ? ಸಂಶಯ ಎಷ್ಟು ಕೆಟ್ಟದ್ದು ಅಂತ ತಿಳ್ಕೊಂಡಂದ್ರೆ ಗಂಡ ಡ್ಯೂಟಿಗೆ ಹೋಗಿದ್ ನೀವು, ಆ ಗಂಡ ಡ್ಯೂಟಿಗೆ ಹೋಗಿ ಹಿಂಗೆ ಬರ್ತಿದ್ದ, ಹೆಣ್ಮಗಳು ಕೋಟ್ ಹಾಕ್ಕೊಂತಿದ್ದವ, ಕೋಟ್ ಹಿಂಗೆ ಕೋಟ್ ಹಾಕ್ಕೊಂತಿದ್ದ. ಹೆಣ್ಮಗಳು ಏನಂತ ತಿಳ್ಕೊಂಡ್ರೆ ಬಂದ ಕೂಡಲೇ ಹೆಣ್ಮಗಳು ಭಾಳ ಗಂಡನ ಮೇಲೆ ಭಾಳ ಪ್ರೀತಿ. ಗಂಡ ಬರೋ ಬರೋ ತಡನ ಗಂಡನ ಮೇಲೆ ಕೋಟ್ ಏನಿರ್ತದೆ ತಾನ ಬಿಸ್ತಿದ್ಲು ಗುಂಡಿನ, ಯಾವ ಗುಂಡಿ ತಾನ ಬಿಚ್ಚೋಕಿ. ಆ ಹೆಣ್ಮಗಳು ಅವತ್ತು ಒಂದಿನ ಏನಂತ ತಿಳ್ಕೊಂಡ್ರೆ ಗುಂಡಿ ತಾನ ಬಿಚ್ಚಕತ್ತಿದ್ಲಲ್ಲ, ಆ ಕೋಟಿನ ಮೇಲೆ ಒಂದು ಕರೆ ಕೂದಲು ಬಿದ್ದಿತ್ತೇವ. ಕರೆ ಕೂದಲು ಬಿದ್ದಿತ್ತು. ನೋಡಿದ್ಲು ಆ ಹೆಣ್ಮಗಳನ್ನದ್ದು, ಅಲ್ಲ ಡ್ಯೂಟಿ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದೆವು, ಮತ್ತೆ ಎಲ್ಲಾರ ಹೋಗಿದ್ದೆ ಅನ್ನೋದ್ರಾಗ ಇಲ್ಲಿ ಮರಳ, ನಾ ಎಲ್ಲಿಯೂ ಹೋಗಿಲ್ಲ, ಬರೋದು ಮತ್ತು ಡ್ಯೂಟಿ ಮುಗಿಸ್ಕೊಂಡು ಬಸ್ನ್ಯಾಗ ಬಂದೀನಿ, ಹೆಚ್ಚು ಕಡಿಮೆ ಆಗಿ ಬಿದ್ದಿರ್ಬೇಕಂದ್ರೆ ನಾನಂತೂ ಎಲ್ಲೂ ಹೋಗಿಲ್ಲ ಅಂದಾಕಿ. ನೀ ಎಲ್ಲೇ ಹೋಗಿ ಬಂದಿದ್ದಿ, ನಿನ್ನ ಕೋಟಿನ ಮೇಲೆ ಕರೆ ಕೂದಲು ಬಿದ್ದಿದ್ದ ಕರೆ ಐತೆ ಅಂದ್ ಕೊಡು ಅಂದು ಕೋರ್ಟ್ ಬಿಚ್ಚಿದ್ರು. ರಾತ್ರಿ ಊಟ ಮಾಡಿ ಮತ್ತೆ ಬೆಳಗ್ಗೆ ಮತ್ತೆ ಡ್ಯೂಟಿಗೆ ಹೋದ, ಹೋಗಿ ಬರಕತ್ತಿದ್ದ. ಬರೋ ಮುಂದೆ ಮತ್ತೆ ಹೆಣ್ಮಗಳು ಏನು ಮಾಡಿದ್ಲು, ಬಡ ಬಡ ಬಂದ ಕೂಡಲೇ ಕೋಟ್ ಬಿಚ್ಚಕತ್ತಿದ್ಲು. ಬಿಚ್ಚೋದ್ರಾಗ ಅದೇನಾಗಿತ್ತು, ನಿನ್ನೆ ಕರೆ ಕೂದಲು ಬಿದ್ದಿತ್ತು, ಇವತ್ತು ಬಿಳೆ ಕೂದಲು ಬಿದ್ದಿತ್ತು. ಆ ಹೆಣ್ಮಗಳು ಅನ್ನಕತ್ತಿ, ನಿನ್ನೆ ಕರೆ ಕೂದಲು ಬಿದ್ದಿತ್ತು ಅಂದ್ರೆ ಹರಿದ ತಕ್ಕ ಹೋಗಿದ್ದಿ, ಇವತ್ತು ಬಿಳೆ ಮುದುಕಿ ತಕ್ಕ ಹೋಗಿದ್ದೆ ನನ್ನ ಅನ್ನಕತ್ತಿ. ಜಗ್ಗ ಜಗಳಾಡಕತ್ತೀನಿ. ಅವ ಕೈ ಮುಗಿದು ಕೇಳಾಕತ್ತಿ, ಇಲ್ಲೋ ಮರಳ ಎಲ್ಲಿ ಹೋಗಿಲ್ಲೋ, ಇಲ್ಲ ನನಗೆ ಗೊತ್ತೈತೆ, ಮತ್ತೆ ಕೋಟಿನ ಮೇಲೆ ಬಿದ್ದೈತಲ್ಲ ಕೂದಲು, ಕೈ ಮುಗಿತು ನಾವು ಮರ್ರೆ, ನಾ ಎಲ್ಲೂ ಹೋಗಿಲ್ಲ ಅಂತ ಕೊಡಂದ್ರು. ಜಗಳ ಆಡಿದ್ರು. ರಾತ್ರಿ ಎಲ್ಲ ಊಟ ಮಾಡಿ ಮಲ್ಕೊಂಡು ಮುಂಜಾನೆ ಎದ್ದ ಬಳಿಕ ಹೋದ ಡ್ಯೂಟಿ ಹೋಗಿ ಮುಗಿಸ್ಕೊಂಡು ಮತ್ತೆ ಬಸ್ನ್ಯಾಗ ಹತ್ಕೊಂಡು ಕೆಳಗೆ ಇಳಿದು ನೋಡಿದ, ಕೋಟಿ ಮೇಲೆ ಏನು ರೈತ ಏನೇನು ಇದ್ದಿದ್ದಿಲ್ಲ. ಏ ಆರಾಮೈತಪ್ಪ. ಮನೆಗೆ ಬರೋದ್ರಾಗ ಹಿಂಗೆ ನೋಡಾಕತ್ತಿಲ್ಲು, ನೋಡೋದ್ರಾಗ ಇದ್ದಿದ್ದಿಲ್ಲ, ಕೂದಲೇ ಇದ್ದಿದ್ದಿಲ್ಲ. ಮತ್ತೆ ಜಗಳ ತಾಡಾಕತ್ತಿಲ್ಲ. ಏನಂತ, ಮೊನ್ನೆ ಹಿಂಗೆ ಹೋಗಿದ್ದೆ, ನಿನ್ನೆ ಹಿಂಗೆ ಹೋಗಿದ್ದೆ, ಇವತ್ತಿಗೆ ಯಾವ ಇತ್ತಕ್ಕೆ ಹೋಗಿದ್ದೆ ಅನ್ನಕತ್ತಿ.
ಸಂಶಯ ಯವ್ವ, ಸಂಶಯ ಬರಬಾರ್ದು. ಒಂದು ಸಾರಿ ಸಂಶಯ ಬಂದು ತಿಳ್ಕೊಂಡು ಸಂಸಾರ ಕೆಡುತ್ತದ. ಹಂಗ ರಾಮ ಸೀತೆಯ ಮೇಲೆ ಸಂಶಯ ಪಡಕತ್ತಿದ, ಯಾಕೋ ನನಗೆ ಸಂಶಯ ಬರ್ತದ ಅಂದ. ನೀವು ಎಂಥ ಪರೀಕ್ಷೆಯನ್ನ ಒಡ್ತೀರಿ, ಆ ಪರೀಕ್ಷೆಗೆ ನಾನು ಇರ್ತೀನಿ, ಎಂಥ ಪರೀಕ್ಷೆನ ಹೇಳ್ರಿ ಅಂತ ತಿಳ್ಕೊಳೋದು. ಲಕ್ಷ್ಮಣ ಅಂತಾನ, ಅಣ್ಣ ನೀವು ಪರೀಕ್ಷೆ ಮಾಡ್ರಿ, ಬಹಳ ಪ ಪವಿತ್ರದಳ ಅತಿಯಮ್ಮ, ಬಹಳ ಪವಿತ್ರದಳ, ಸದಾವಕಾಲ ರಾಮ ರಾಮ ಅಂತ ತಿಳ್ಕೊಂಡು ಧ್ಯಾನ ಮಾಡಿರ್ತಕ್ಕಂಥವಳು, ಒಂದಿಷ್ಟು ಮನಸ್ಸಿನೊಳಗೆ ಎಂದೂ ಕೂಡ ಬೇರೆಯವರನ್ನ ಸ್ಮರಣೆ ಮಾಡಿದವಳಲ್ಲ, ದೇವರನ್ನ ಕೂಡ ಸ್ಮರಣೆ ಮಾಡಿದವಳಲ್ಲ ಅಂತವಳು ರಾಮ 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 ಅಂತ ತಿಳ್ಕೊಡಂತಾಳ. ಇಲ್ಲ ಪರೀಕ್ಷೆ ಮಾಡ್ತೀನಿ. ಅವಾಗ ಅಗ್ನಿಯನ್ನು ನಿರ್ಮಾಣ ಮಾಡಿದ್ರೆ ಯವ್ವ ಯವ್ವ ಅಗ್ನಿಯನ್ನು ನಿರ್ಮಾಣ ಮಾಡಿ ಅಗ್ನಿ ಒಳಗೆ ಅವಳನ್ನ ಪ್ರವೇಶ ಮಾಡಿ ನೀನಂತಾರೆ. ಯವ್ವ ಆ ಅಗ್ನಿ ಒಳಗೆ ನೀ ಪ್ರವೇಶ ಮಾಡು, ಆ ಅಗ್ನಿ ನಿನ್ನ ಸುಡಲಿಲ್ಲ ಅಂತ ತಿಳ್ಕೊಂಡಂದ್ರ ನೀನು ಪವಿತ್ರಳ ಅಂತ ತಿಳ್ಕೊಂತೀನಿ, ಅಕಸ್ಮಾತ್ ನೀ ಸುಟ್ಟಿದೆ ಅಂತ ತಿಳ್ಕೊಂಡಂದ್ರ ನೀ ಅಪವಿತ್ರಳ ಅಂತ ತಿಳ್ಕೊಂಡಿದ್ದೀನಿ, ನೀ ಪ್ರವೇಶ ಮಾಡು ಅಂತ ತಿಳ್ಕೊಂಡು ಹೇಳತ್ತೆ. ಹಾಗಂದ ಬಳಿಕ ಅವಾಗ ಸೀತಾಮಾತೆ ಭರವಸೆ ವಿಶ್ವಾಸವಿಟ್ಟುಕೊಂಡವಳು ಅಗ್ನಿಯನ್ನು ನಿರ್ಮಾಣ ಮಾಡ್ತಾರೆ. ದಗದಗ ಅಂತ ತಿಳ್ಕೊಂಡು ಬೆಂಕಿ ಉರಿತದ, ಆ ಉರಿಯುವ ಬೆಂಕಿ ಒಳಗನೆ ಹಿಂಗ ಪಾದವನ್ನಿಟ್ಟು ಬಹಳ ಹೊತ್ತು ತನಕ ಹಿಂಗ ನಿಂತ್ಕೊಂತಾಳೆ. ಒಂದಿಷ್ಟು ಆ ತಾಯಿ ಹಿಂಗ ಸುಡಲಿಲ್ಲ, ಒಂದಿಷ್ಟು ಸುಟ್ಟವಾಗಿರ್ತಕ್ಕಂಥ ಗಾಯವಾಗಲಿಲ್ಲ. ಆ ಅಗ್ನಿಯಿಂದ ಹಿಂಗ ಹೊರಗಡೆ ಬರ್ತಾಳೆ, ಒಂದಿಷ್ಟು ಸುಟ್ಟ ಗಾಯವಾಗಲಿಲ್ಲ. ಮಹಾಪತಿವೃತಿಯಾಗಿರ್ತಕ್ಕಂಥ ಸೀತಾಮಾತೆ ಅಂತ ಅವಾಗ ಅಪ್ಪಿಕೊಂಡು ಯವ್ವ ಅವಾಗ ಅಪ್ಪಿಕೊಂಡ ಅಪ್ಪಿಕೊಂಡ ಬಳಿಕ ಮತ್ತೆ ಖುಷಿ ಆತು. ಖುಷಿಯಾದ ಬಳಿಕ ರಾಮ ಲಕ್ಷ್ಮಣ ಸೀತೆ ಸುಗ್ರೀವ್ ಎಲ್ಲರನ್ನ ಬಂದರು. ಸುಗ್ರೀವನಿಗೆ ಹೇಳುತ್ತಾರ, ಇಲ್ಲ ಅಯೋಧ್ಯಪುರಕ್ಕೆ ಹೋಗೋ ನಡ್ರಿ ಅಂತ ತಿಳ್ಕೊಂಡಂದ ಬಳಿಕ ಅಯೋಧ್ಯಪುರಕ್ಕೆ ಕರ್ಕೊಂಡು ಬರ್ತಾರೆ. ಸುಗ್ರೀವನಿಗೂ ಅಯೋಧ್ಯಪುರದೊಳಗೆ ಎಲ್ಲದೂ ಕೂಡ ಮನ್ನಣೆ ಸಿಗುತ್ತದೆ. ಹಿಂಗೆ ರಾಮ ಸೀತೆ ಲಕ್ಷ್ಮಣ ಹದಿನಾಲ್ಕು ವರ್ಷಗಳು ಮುಗಿದು, ಆ ಮುಗಿದ ಬಳಿಕ ಬಹಳಷ್ಟು ಅದ್ಧೂರಿಯಾಗಿರ್ತಕ್ಕಂಥ ಮೆರವಣಿಗೆ ಮುಖಾಂತರವಾಗಿ ಅವರನ್ನು ಅಯೋಧ್ಯೆ ಕ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದ ಬಳಿಕ ಅವಾಗ ಏನಂತ ತಿಳ್ಕೊಂಡ್ರೆ ರಾಮನಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಯವ್ವ ರಾಮನಿಗೆ ಪಟ್ಟಾಭಿಷೇಕ ಮಾಡ್ತಾರೆ. ಹಿಂಗೆ ರಾಜ್ಯಭಾರ ಮಾಡತಕ್ಕಂಥದ್ರೊಳಗೆ ನಾಳೆ ಏನು ನಡೀತದ ಅನ್ನೋದನ್ನು ಮತ್ತೆ ನಾಳೆ ದಿವಸ ನೋಡೋಣ. ನಾಳೆ ದಿವಸ ಆ ತಾಯಿ ಏನನ್ನ.